ನಮಸ್ಕಾರ, welcome to Vaastu Jyothi. Kannada ರಾಜ್ಯೋತ್ಸವಕ್ಕೆ ಎಲ್ಲರಿಗೂ ಶುಭಾಶಯಗಳು. ನೋಡಿ, ನವೆಂಬರ್ ಮಾಸದ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊತಾ ಇದ್ವಿ. ನವೆಂಬರ್ ಮಾಸದ ದ್ವಾದಶ ರಾಶಿ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗ್ರಹಗತಿಗಳು ಯಾವ್ಯಾವ ಪರಿಸರ ಅಂದರೆ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ಬದಲಾವಣೆ, ಗುರು ಉಚ್ಚ ಸ್ಥಾನದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಒಳ್ಳೆ ಪರಿಸರದಲ್ಲಿದೆ. ಅದಕ್ಕೆ ಕಮ್ ನೋಡಿ, ಅದು ಪೂರ್ಣ ಶಕ್ತಿ ಅದನ್ನು ಪ್ರದಾನ ಮಾಡುವಂಥ ಪರಿಸರ ಕರ್ಕಾಟಕ ರಾಶಿ, ಅದಕ್ಕೆ ಅಲ್ಲಿ ಉಚ್ಚ ಸ್ಥಾನ ಅಂತ ಆಯಿತು. ಶುಕ್ರ ಮತ್ತು ತುಲಾ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ ನವೆಂಬರಲ್ಲಿ. ಸೊ ಹಾಗಾಗಿ ಅದರ ಪರಿಸರನೂ ಚೆನ್ನಾಗೇ ಇದೆ. ಇನ್ನು ಮಂಗಳನು ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿದೆ. ಸೊ ಅದು ಕೂಡ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಕುಂಭ ರಾಶಿಯಲ್ಲಿ ರಾಹು ಕೂಡ ಕಂಫರ್ಟಬಲ್ ಆಗಿರುತ್ತೆ. ನಂತರ ಶನಿ ಮೀನ ರಾಶಿಯಲ್ಲಿ ವಕ್ರಿಯನಾಗಿ, ನಂತರ ಕೇತುವು ಸಿಂಹ ರಾಶಿಯಲ್ಲಿಯೋ, ನಂತರ ಈಗ ನಾವು ಬುಧ ತಗೊಂಡ್ರೆ ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಫರ್ಟ್ ಲೆವೆಲ್ ಕಡಿಮೆ ಇರುತ್ತೆ, ಯಾಕಂದ್ರೆ ಮಂಗಳನ ಜೊತೆಯಲ್ಲಿದೆ, ವೃಶ್ಚಿಕ ರಾಶಿನೂ ಅದಕ್ಕೆ ಅನುಕೂಲ ಪರಿಸರ ಅಲ್ಲ. ಸೊ ಬುಧಕ್ಕೆ ಪರಿಹಾರ ಜನರಲ್ಲಿ ಬೇಕಾಗುತ್ತೆ ಎಲ್ಲ ರಾಶಿಯವರಿಗೂ. ನಂತರ ಸೂರ್ಯನು ತಗೊಂಡ್ರೆ ತಿಂಗಳ ಅರ್ಧ ಭಾಗದಲ್ಲಿ ತುಲಾ ರಾಶಿಯಲ್ಲಿಯೋ, ಇನ್ನರ್ಧ ಭಾಗ ಕೊನೆಯ ಅರ್ಧ ಭಾಗದಲ್ಲಿ ನಿಮಗೆ ಮಂಗಳನ ಜೊತೆ ಕೂಡಿದಾಗ ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಕಂಫರ್ಟಬಲ್ ಪರಿಸರ ಅದಕ್ಕೆ. ಇನ್ನು ನೆಕ್ಸ್ಟ್ ನಾವು ದ್ವಾದಶ ರಾಶಿಗಳ ಫಲಗಳನ್ನ ಇಂಡಿವಿಜುವಲ್ ರಾಶಿಗಳಿಗೆ ಯಾವ್ಯಾವ ಥರ ಫಲ ಕೊಡುತ್ತೆ ಅಂತ ನೋಡಿ. ದಶಾಭುಕ್ತಿಗಳು ಮತ್ತು ನೀವು ಹುಟ್ಟಿದ ಜನ್ಮ ಜಾತಕದ ನಿಮ್ಮ ಇಂಡಿವಿಜುವಲ್ ವೈಯಕ್ತಿಕವಾದ ಜಾತಕದಲ್ಲಿ ಗ್ರಹಗತಿಗಳು ಎಲ್ಲೆಲ್ಲಿ ಕೂತಿದೆ ಮತ್ತು ಈಗ ದಶಾಭುಕ್ತಿ ಏನು ನಡೀತಿದೆ ಅದು ನಿಮಗೆ ಫೇವರಬಲ್ ಆಗಿದ್ದರೆ ಈ ಅವಕಾಶಗಳು ಅಂದರೆ ಈ ಪರಿಸರ ಗೋಚಾರದ ಪರಿಸರಕ್ಕೆ ಅದು ನಿಮ್ಗೆ ಅನುಕೂಲವಾಗಿ ರಿಸಲ್ಟ್ ಕೊಡುತ್ತೆ. ಅದೇನಾದರೂ ನಿಮಗೆ ಪ್ರತಿಕೂಲವಾಗಿದ್ದರೆ ಇದು ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಅಂದರೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಿರುತ್ತೆ, ರಿಸಲ್ಟ್ ಸಿಗಲ್ಲ. ಸೊ ಇದು ನಮ್ಗೆ ಜನರಲಿ ಗೋಚಾರ ಅಥವಾ ರಾಶಿ ಫಲಗಳಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಈ ಕನ್ಯಾ ರಾಶಿಗೆ ಒಳ್ಳೆ ಫಲ ಇದೆ ಅಂದಾಗ ಕೆಲವರು ಕಮೆಂಟ್ ಮಾಡ್ತೀರಾ, ಸರ್ ನಮ್ಗೆ ಅಂತ ಅವಕಾಶ ಸಿಕ್ಕಿಲ್ಲ ಅಂದರೆ ನಿಮ್ಮ ದಶಾಭುಕ್ತಿಗಳು ಪ್ಲಾನೆಟರಿ ಪೊಸಿಷನ್ಗಳು ಚೆನ್ನಾಗಿದ್ದಾಗ ಇದು ಸಿಗುತ್ತೆ, ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಮೀನರಾಶಿ ನೋಡಿ, ಮೀನರಾಶಿಗೆ ಈಗ ಗುರುಬಲ ಬಂತು. ನಾಲ್ಕನೇ ನಾಲ್ಕನೇ ಮನೆ ನಡೀತಾ ಇತ್ತು, ಈಗ ಪಂಚಮದಲ್ಲಿ ಸಂಚಾರ. ಸೊ ಗುರುಬಲ ಬಂದರೆ ಶುಭ ಕಾರ್ಯಗಳಿಗೆ ಅನುಕೂಲ. ನಿಮ್ಗೆ ಎರಡು ತಿಂಗಳು ವಿಂಡೋ ಸಿಕ್ಕಿರೋದು, ತಾತ್ಕಾಲಿಕ ಎರಡು ತಿಂಗಳು, ಹಾಗಾಗಿ ಶುಭ ಕಾರ್ಯಗಳಿಗೆ ಅನುಕೂಲ. ಸೋಂಬೇರಿತನ ಬಂದ್ಬಿಟ್ಟಿರುತ್ತೆ, ಯಾಕಂದ್ರೆ ಶನಿ ನಿಮಗೆ ಜನ್ಮ ಶನಿ ನಡೀತಾ ಇರೋದ್ರಿಂದ ನಿಧಾನ, ವಕ್ರಿಯ ಬೇರೆ ನಿಧಾನ, ಸೋಂಬೇರಿತನ, ಜಡಸ್ಸು. ಮೀನರಾಶಿಯವರು ಸ್ವಲ್ಪ ಫಾಸ್ಟ್ ಕಡಿಮೆ ಆಗ್ಬಿಟ್ಟಿತ್ತು. ಈಗ ನಿಮ್ ಗುರು ದೃಷ್ಟಿ ಬೀಳ್ತಾ ಇರೋದ್ರಿಂದ ಹೊಸ ಹೊಸ ಅವಕಾಶ ಸಿಗುತ್ತೆ, ನಿಮ್ಮ ಕ್ರಿಯೇಟಿವಿಟಿ ಹೆಚ್ಚುತ್ತೆ. ಶನಿ ಮೇಲೆ ದೃಷ್ಟಿ ಬಿತ್ತು ಪಂಚಮದಿಂದ, ಸೊ ಈಗ ಅತ್ಯುತ್ತಮ ಪೊಸಿಷನ್ ಆಗಿದೆ ನಿಮಗೆ. ಒಂಬತ್ತನೇ ಮನೆ ಮೇಲೆ ದೃಷ್ಟಿ ಬಿದ್ದಿದೆ ಮೀನರಾಶಿಯವರಿಗೆ. ಅಲ್ಲಿ ನಿಮ್ಗೆ ನೋಡಿ, ಒಂಬತ್ತನೇ ಮನೆ ಕುಜ, ಬುಧ, ಸೂರ್ಯ ಮೂರೂ ಗ್ರಹಗಳು ಉಚ್ಚರಿದೆ, ಅದ್ರ ಮೇಲೆ ಗುರು ದೃಷ್ಟಿ ಬಿದ್ದಿದೆ. ಸೊ ನಿಮಗೆ ಭಾಗ್ಯ ತುಂಬಾ ಚೆನ್ನಾಗಿದೆ. ಬುಧ ಶಾಂತಿ ಅಗತ್ಯ. ಸಪ್ತಮಾಧಿಪತಿ ಮತ್ತು ನಾಲ್ಕನೇ ಮನೆ ಬುಧ ಬುಧ ಭಾಗ್ಯದಲ್ಲಿ ಅಂತ ಒಳ್ಳೆ ರಿಸಲ್ಟ್ ಕೊಡಲ್ಲ. ಹಾಗಾಗಿ ಕೇಂದ್ರಾಧಿಪತಿನೇ ತ್ರಿಕೋಣದಲ್ಲಿ ಬಂದ್ರೆ ಒಳ್ಳೇದೇ ಬುಧ, ಬಟ್ ಆದ್ರೂ ಕೂಡ ಒಂಬತ್ತನೇ ಭಾವಕ್ಕೆ ಅಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡದೇ ಇರೋ ಕಾರಣ ನೀವು ವಿಷ್ಣು ಸಹಸ್ರನಾಮನ ಹೇಳ್ಕೊಳ್ಳಿ.
ನಾರಾಯಣನ ಅಷ್ಟೋತ್ತರಗಳು ಹೇಳಿ, ಅಥವಾ ಹಸಿರು ಬಟ್ಟೆಯನ್ನು ಸೋದರ ಮಾವನ ದಾನ ಕೊಡಿ, ಅಥವಾ ಹತ್ತಿರದ ನಾರಾಯಣನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡಿಸಿ. ಸೊ ಇದರಿಂದ ನಿಮಗೆ ಬುಧ ಪರಿಹಾರ ಆಗುತ್ತೆ. ಕುಜ ಒಳ್ಳೆ ಪೊಸಿಷನ್ನಲ್ಲಿದೆ, ಸ್ವಸ್ಥಾನದಲ್ಲಿದೆ, ಭಾಗ್ಯದಲ್ಲಿ. ನಿಮಗೆ ಮೀನರಾಶಿಯವ್ರಿಗೆ ಎರಡನೇ ಮನೆ ಅಧಿಪತಿ, ನಿಮಗೆ ಧನಭಾವ, ಕುಟುಂಬ ಭಾವ ಅದರಲ್ಲಿ ಶುಭ ಮಾಡುತ್ತೆ ಕುಜ. ಸೊ ನಿಮಗೆ ಕುಜ ಚೆನ್ನಾಗಿದೆ. ಸೂರ್ಯ ಕೂಡ ಒಂಬತ್ತನೇ ಮನೆ ಅಷ್ಟಮದಲ್ಲಿ ಇದ್ದಾಗ ಶರೀರ ಪೀಡೆ ಕೊಡುತ್ತೆ. ನವೆಂಬರ್ ಅರ್ಧ ಭಾಗದ ತನಕ ಆರೋಗ್ಯದಲ್ಲಿ ಎಚ್ಚರಿಕೆ, ಮೈಕೈ ನೋವು ಬರೋದಾಗಲಿ ಅಥವಾ ಸಣ್ಣ ಪುಟ್ಟ ಗಾಯಗಳಾಗೋದಾಗಲಿ, ಇದಕ್ಕೋಸ್ಕರ ನೀವೇನು ಮಾಡಬೇಕು, ಸೂರ್ಯನಾರಾಯಣನ ಅಷ್ಟೋತ್ತರಗಳು ಹೇಳ್ಕೊಳ್ಬೇಕು. ಸೂರ್ಯ ಉದಯಕ್ಕೆ ಬೇಗ ಎದ್ದು ಸೂರ್ಯಗೆ ಅರ್ಘ್ಯ ಕೊಡಿ, ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ, ತಂದೆ ಜೊತೆ ಕಿತ್ತಾಡಬೇಡಿ, ತಂದೆಗೆ ಏನಾದರೂ ಸಹಾಯ ಮಾಡಿ. ನೋಡಿ, ಇನ್ನು ಸಾಡೆ ಸಾತಿ ಜನ್ಮದಲ್ಲಿ ಶನಿ ಇದ್ದಾಗ ತಂದೆ ಜೊತೆನೇ ಜಾಸ್ತಿ ವಾದ ವಿವಾದಗಳು ನಡೆಯುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ, ಅದೇ ಪರಿಹಾರ. ತಂದೆಗೆ ಗೌರವ ಕೊಟ್ಟು ಅವ್ರನ್ನ ಸೇವೆ ಮಾಡೋದೇ ನಿಮಗೆ ಒಂದು ಒಳ್ಳೆ ಸೂರ್ಯ ಪರಿಹಾರ ಆಗುತ್ತೆ. ಸೊ ಈಗ ನವೆಂಬರ್ ಸೆಕೆಂಡ್ ಹಾಫಲ್ಲಿ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಓವರ್ ಆಲ್ ತೊಗೊಂಡ್ರೆ ಗುರುದೃಷ್ಟಿ ಭಾಗ್ಯದ ಮೇಲೆ ಬಿದ್ದಿದೆ, ಗುರುದೃಷ್ಟಿ ನಿಮ್ಮ ರಾಶಿ ಮೇಲೆ ಬಿದ್ದಿದೆ, ಗುರುದೃಷ್ಟಿ ನಿಮಗೆ ಹನ್ನೊಂದನೇ ಮನೆ ಮೇಲೆ ಬಿದ್ದಿದೆ. ಹಾಗಾಗಿ ಸಂಪೂರ್ಣವಾಗಿ ನವೆಂಬರ್ ತಿಂಗಳು ನಿಮಗೆ ಬದಲಾವಣೆ ಆಗೋಕ್ಕೆ ಅವಕಾಶ, ಪಾಸಿಟಿವ್ ಆಗೋಕ್ಕೆ ಅವಕಾಶ, ಅನುಕೂಲಕರ ಪರಿಸ್ಥಿತಿ ಬಂದು ಬರುತ್ತೆ ನಿಮಗೆ ನವೆಂಬರಲ್ಲಿ. ಓವರ್ ಆಲ್ ತೊಗೊಂಡ್ರೆ ತುಂಬ ಚೆನ್ನಾಗಿದೆ ಮೀನರಾಶಿ ಅಂತಲೇ ಹೇಳ್ಬೋದು. ಬಟ್ ನೋಡಿ, ಕೇತು ಆರನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ, ಎಲ್ಲ ಗ್ರಹಗತಿಗಳು ಒಳ್ಳೆ ರಿಸಲ್ಟೇ ಕೊಡ್ತಾ ಇದೆ. ಬಟ್ ವಕ್ರ ಶನಿ ಇದೆ ಯಾವಾಗ ಜನ್ಮದಲ್ಲಿ. ನೀವು ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಇದನ್ನ ಹೇಳ್ಕೊತಾ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ ರಾಮರಕ್ಷ ಸ್ತೋತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ, ಈ ಮಂತ್ರಗಳು ಹೇಳ್ಕೊತಾ ಸ್ವಲ್ಪ ಸಹನೆ ಶಾಂತಿ ಕಾಪಾಡ್ಕೊಳ್ಳಿ. ಈ ಎರಡು ತಿಂಗಳು ಅಥವಾ ಈ ನವೆಂಬರ್ ಮಾಸ ನಿಮ್ಗೆ ಒಳ್ಳೆ ಬದಲಾವಣೆ, ಒಳ್ಳೆ ಅವಕಾಶ ಸಿಗುತ್ತೆ. ಸ್ವಲ್ಪ ಪಾಸಿಟಿವ್ ಆಗಿರಿ, ಒಳ್ಳೆದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.